ಮಾವ ನಿನ್ನ ಮಗಳ ಹತ್ರ ಏನೈತಿ?
ಅಂತಾದೇನೈತಿ?
ಅಂತಾದೇನೈತಿ?
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬುಧವಾರ. ನಮ್ಮ ಸಬ್ಸ್ಕ್ರೈಬರ್ ಎಷ್ಟಾಗಿದ್ದಾರೆ ಗೊತ್ತಾ? 2030, 2K subscriber ಆಗಿದ್ದಾರೆ ನಮ್ದು. ಸೆಲೆಬ್ರೇಷನ್ ಮಾಡೋಣ, ನೀವು ಬರ್ತೀರಾ? ಭಾಳ ಭಾಳ ಅಂದ್ರೆ ಭಾಳ ದಿನದ ನಂತರ ನಮ್ಮ 2Kದ ನಮ್ದು ಭಾಳ ಇದಿತ್ತು. 2K ಆಗಬೇಕು, 2K ನಿಮ್ಗೆಲ್ಲರಿಗೂ ನಾವು ಭಾಳ ಹೇಳಿದ್ದೀವಿ, ನೀವೆಲ್ಲರೂ ಮಾಡಿ ತೋರಿಸಿದ್ರಿ. ಆಮೇಲೆ ಅಲಾರೆ ಅಲಾರೇನು 30,000 ಹಾಡ ಅಷ್ಟೊಂದು ಓಡ್ತಾ ಇದೆ. ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಡ್ಯೂಟಿ ಶುರು ಆಯಿತು ಯಜಮಾನ್ರದ. ಇಲ್ಲಿ ನೋಡಿ, ನಮ್ಮ ಮನೆಗೆ ಇವತ್ತು ಯಾರೋ ಒಬ್ಬ ಅಜ್ಜಿ ಬಂದಾರ.
ड्युटी चांगलं आहे. आता कशा मग टाकी येत आहे. मी ते हे ते चाललंय ग बाई. कसं नाही कसं निघले बघा हे. हो हे म्हणाले बाबा म्हणाले.
Good morning. Bye.
ತಿಂಡಿ ಮಾಡ್ತಿ? ಯಾಕೆ ತಿಂಡಿ ಮಾಡ್ದೆ ಹೋಗಕ್ಕೆ ಇವತ್ತ? ಹಾಂ, ಹೌದಾ? ಮತ್ತೆ ತಿಂಡಿ ಮಾಡಿ ಟ್ಯಾಬ್ಲೆಟ್ ತಗೋಲ, ಹಂಗೆ ಅನ್ಬಾರ್ದು ಪಪ್ಪ.
ಆಶೀರ್ವಾದ.
ಸ್ನಾನ ಮಾಡೋಗ್ರಿ ಈಗ. ಬರೀ ವಿಡಿಯೋ ನೋಡ್ಕೊತ, ನನ್ನ ವಿಡಿಯೋ ನೋಡ್ಕೊತ ನೋಡ್ಕೊತ ನಕ್ಕೋತ ಕೂಡ್ಬ್ಯಾಡ್ರಿ ಈಗ. ಹಾಂ, ಎಷ್ಟು ಭಾರಿ ಮಾತಾಡೀರಿ ಅದ. ಹಾಂ.
ಹೃದಯ ಅಂತಾರೆ.
ಹಾಂ, ಆಯ್ತು ತಗೋರಿ ಪಪ್ಪ. ಇಲ್ಲಿ ನೋಡ್ರಿ, ಈ ಚಿನ್ನು ಏನು ಕೆತ್ಕೋತ ಕೂತಾರ ಬೆಳಿಗ್ಗೆ ಎದ್ದ ಕೂಡ್ಲೆ. ಇಲ್ಲಿ ಸೊಳ್ಳೆದು ಕಚ್ಕೋತ ಮಾಡ್ಕೋತ. ಇವ್ರಿಗೆ ಹೇಳ್ತೇವ್ರಿ ಸ್ವಲ್ಪ. ಆಫೀಸ್ ದಿನಾನು ಕೆಲಸ ತೆಗ್ದಾರ ನೋಡ್ರಿ. ರೀ, ಏನು ಅರ್ಜೆಂಟ್ ಅದ ಅದು ಕೆಲಸ? ಬೆಳಿಗ್ಗೆ ಎದ್ದ ಕೂಡ್ಲೆ ಅಲ್ಯಾಕೆ ಹೋಗಿದ್ದೀರಾ? ಹಾಂ, ಇಲ್ಲಿ ಹೇಳ್ರಿ ಇವ್ರಿಗೆ ಸ್ವಲ್ಪ. ಎಷ್ಟು ದನಸ್ತಾ ಇದಾರೆ ನೋಡಿ ನಂಗೆ. ಆಫೀಸ್ಗೆ ಹೋಗೋದಿನ ಅಲ್ಲಿ ಏನೇನೋ ಕೆತ್ಕೋತ. ಸುಜಾತ, ನೋಡ್ಬಾ ಇಲ್ಲಿ. ಇಲ್ಲಿ ನೋಡು, ಹಿಂಗೆ ಮಾಡೋದಿರ್ತದ ಈಗ. ಅದೇನು ಕೆಲಸ ಅವಶ್ಯಕತೆ ಐತೆ ಅಲ್ಲಿ?
ಸುಜಾತ, ಒಂದು ನಿಮಿಷ
ಹೋಗ್ಬರು.
ಸುಮ್ಮನೆ.
ಹಾಂ, ಬರ್ತಾ ಬರತ್ತ. ನೋಡಿ, 8:30 ಆಗ್ಲಿಕ್ಕೆ ಬಂತು, ಇನ್ನೂ ತಿಂಡಿ ಆಗಿಲ್ಲ ನಂದ. ಇನ್ನೂ ತಿಂಡಿ ತಯಾರು ಮಾಡಬೇಕು. ಏನು ಕೆಲಸ ತಗೊಂಡ್ ಕೂತಾರ, ಎಲ್ಲ ಕೆಲಸ ಮಾಡ್ಕೊಂಡು ಕೂತಾರ. ಮತ್ತು ಸುಜಾತ ಅಲ್ಲೇ ಅದಾಳು. ಈಗ ನಾ ತಿಂಡಿ ಏನಾದರೂ ಉಪ್ಪಿಟ್ಟು ಮಾಡಿಬಿಡೋಣ ಅನ್ನತೇನಿ. ಇಲ್ಲಿ ನೋಡಿ, ತಾಜಾ ಕರಿಬೇವು. ಆಯ್ತು ಹೊರಗಿನ ಎಲ್ಲ ಕೆಲಸ? ಇನ್ನೂ ಐತೆ. ಇಲ್ಲಿ ನೋಡಿ, ಹೀರೋಯಿನ್ ಬಂದಿದಾರ. ಪಟ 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 ಉಪ್ಪಿಟ್ಟು ರೆಡಿನ. ಇಲ್ಲಿ ನೋಡಿ, ಫಾಸ್ಟ್ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ನೋಡಿದ ತಕ್ಷಣ ನಮ್ಮಮ್ಮ ನೆನಪು ಬತ್ ನೋಡಿ. ನಮ್ಮಮ್ಮಗೆ ಉಪ್ಪಿಟ್ಟು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಭಾಳ ಇಷ್ಟಪಟ್ಟು ತಿಂತಿದ್ಲಾಕಿ ಉಪ್ಪಿಟ್ಟು. ನಾ ಮಾಡಿದ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ ಆಕಿಗೆ. ಅಜ್ಜಿ ಸಲುವಾಗಿ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಐತಿ. ಅಜ್ಜಿ ಕೊಡೋಣ ಬರ್ರಿ. ಚಲ.
याच्यावर हिरो टाका.
ಹಾ ಹಾ, ಅತ್ತೆ, ಓಕೆ, ಬಸ ಚಲ. ಶಾಂಭವಿ, ಇಲ್ಲಿ ನೋಡ.
कुठल्या गावाला?
ಹಾ.
कुठल्या गावाला चालले बा? पुस्तक तरी घेऊन कुठल्या गावाला चालले?
ಪಪ್ಪ ಬಂದ್ರು ಸ್ನಾನ ಮಾಡಕ.
ಪಪ್ಪಾರಿ, ನಾವು ಬರ್ತೀವ್ರಿ ಊರಿಗೆ.
ಮತ್ತೆ ಹೋಗಿ ಬರೋರ್ಲ.
ತಗೋರಿ, ತಯಾರ.
ನೋಡಿ ಏನ್ ಮಾಡ್ತೀವಿ ಸುಜಾತ, ಹೆಂಗ್ ಕಳ್ಸೋದ? ಹಾ, ಕಸಕ್ ಮನ್ಸು ಇಲ್ಲ ನನಗ ಪಪ್ಪಾಗ. ಮತ್ತೆ ಹೆಂಗ್ ಕಳಿಸ್ಲಿ ನಾ ಈಗ? ಹಾ, ನೀನೇ
ಮಗಳು ಇದ್ದಂಗಿಲ್ಲ ಸುಜಾತ.
ಹಾ, ಅದ ಮತ್ತ ಸುಜಾತಾಗ ಬಿಟ್ಟು ಹೊಂಟೇರಿ ನಂಗ ಸಂಭಾಸು, ನಾ ಹೋಗಿ ಬರ್ತೇನಂತ. ಸುಜಾತ, ನಂಗೆ ಸುಜಾತನ ಕೈಯಾಗ ಕೊಡತೇರಿ. ಕೈ ಕೊಡು ಸುಜಾತ. ಸುಜಾತನ ಕೈಯಾಗ ನಂಗೆ ಕೊಡತೇರಿ. ತಗೋರ್ ಕೈ. ಸುಜಾತನ ಕೈಯಾಗ.
ಐತವ.
ಸಂಭಾಸರಿ ನನ್ನ ಮಗಳಿಗಂತ ಸುಜಾತ ಹೇಳತ್ತೇರಿ ನೀವು. ಆಯ್ತು ತಗೋರಿ ಪಪ್ಪ.
ಚಲೋ ಆತು. ಸುಜಾತ ಕೆಲಸಕ್ಕೆ ಬರತ್ತಾಳಿಲ್ಲ.
ಹಾ, ಎಷ್ಟು ತ್ರಾಸ ಮಾಡ್ಕೊಂಡು ನಿಮಗೆ ಗೊತ್ತೈತಿ. ನೀವೇ ಹೇಳಿದ್ರಲ್ಲ ಸುಜಾತ ಕರ್ಕೊ ಪಾಪ.
ಮಕ್ಕಳು ಸಾಲಿ ಕಲಿಯಾಕತ್ತಾರ. ಇಂಥ ಸಾಹೇಬ್ರು ಸಿಗೋದು ಅಪರೂಪ. ನೀನು ಕೆಲಸ ಮಾಡುವ ಒಂದು ವಿಶ್ವಾಸ ನಂಬಿಕೆದಿಂದ. ಯಾಕಂದ್ರೆ ಈಗ ಸದ್ಯ ಯಾರು ಉಪಕಾರ ಮಾಡೋದಿಲ್ಲ, ಆ ಜನರು ಇಲ್ಲ ಈಗ. ಇಂಥವ್ರು ಕೋಟಿ ಒಬ್ರು ಇರ್ತಾರ. ಅದಕ್ಕೆ ನಿನ್ನೆ ತಿಳ್ಕೊಂಡು ಅವರು ಅಂಟಿ ಮಾತು ಕೇಳ್ಕೊಂಡು, ಅಂಟಿ ಏನು ಹೇಳ್ತಾರೆ ಕೇಳ್ಕೊಂಡು ಇರೋದು.
ನೋಡಿ, ಅಜ್ಜಿ ಮುಖದ ಮೇಲೆ ಪಾಪ ಈಗ ಸ್ವಲ್ಪ ಕಳೆ ಬಂತು. ಹೆಂಗಾಗಿ ಬಂದಿದ್ರು ಅಜ್ಜಿ ಕಣ್ಣು ಎಲ್ಲ ಆರಾಮಾಗೈತಿ. ನಮ್ಮ ಅತ್ತೆ ನೋಡಿ ನಂಗೆ ಭಾಳ ಖುಷಿ ಆಗತೈತಿ. ಎಷ್ಟು ಮುಖದ ಮೇಲೆ ಕಳೆ ಬಂದೈತಿ, ಎಷ್ಟು ಖುಷಿ ಆಗ್ಯದಾರು, ಎಷ್ಟು ನಕ್ಕೋತ್ ಮಾಡ್ಕೋತ. ಮೊದ್ಲು ಬಂದಾಗ ಎಷ್ಟೊಂದು ಕಿರಿಕಿರಿ ಕಿರಿಕಿರಿ ಮಾಡ್ಕೋತ ಕೂತಿದ್ರು. ಈಗ ಎಲ್ಲ ಕಿರಿಕಿರಿ ಮಾಡೋದು ಎಲ್ಲ ಬಂದ್ ಮಾಡ್ಯಾರ. ಆಮೇಲೆ ಶಾಂತಾಗಿ ತಾವು ಗಪ್ಪ ಇರ್ತಾರೆ. ಯಾವಾಗಾದ್ರೂ ಮಾತಾಡ್ತಾರಲ್ಲ, ಅವಾಗ ನಾವು ಸುಮ್ಮನೆ ಇರ್ತೀವಿ, ಮಾತಾಡಿದ್ರೆ ಮಾತಾಡ್ಲಿ ಅಂತ. ಮತ್ತು ಈಗ ಅವ್ರ ಬಂದಾಗಿಂದ ಭಾಳ ಅಂದ್ರೆ ಭಾಳ ಚೇಂಜ್ ಆಗ್ಯಾರ ಅವ್ರ, ನಾವು ಮಾಡೋದು ನೋಡಿ. ಅದಕ್ಕೆ ಮನುಷ್ಯ ಹಂಗೆ ಇರಲ್ಲ, ಚೇಂಜ್ ಆಗ್ತಾರೆ. ಟೈಮ್ ಟೈಮ್ ಬಂದಾಗ, ಟೈಮ್ ಬಂದಾಗ ನೋಡ್ಕೊಂಡು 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 ಚೇಂಜ್ ಆಗ್ತಾರೆ. ನಮ್ಮ ಅತ್ತೆನೂ ಚೇಂಜ್ ಆಗಿದ್ದಾರೆ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನೀವು ಸಮೂಹ ಕರ್ಕೊಂಡು ಹೋಗೋದದ, ಏನಿದು ಕೆಲಸ ಇಷ್ಟೊಂದು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ? ಯಾವ ದಿನ ಮಾಡಬೇಕು ಏನು?
ಸಾರಿ.
ಬೈದೇನಿಲ್ಲ. ಉಪ್ಪಿಟ್ಟು ಹೆಂಗಾಗೈತಿ? ಚಲೋ ಆಗೈತೆ. ಮತ್ತೇನು ತಿನ್ನತಿ ಈಗ? ಶ್ರವಣ್ ಬಿಟ್ಟಿ, ಶ್ರವಣ್ ಬಿಟ್ಟಿ ತಿನ್ನು. ನನ್ ನೋಡಿ ಕೆಲಸ, ನಂದು ಕಲ್ಸ್ಕೊಂಡು ಚಾಲು ಆಗೈತಿ ಊಟ ನಾಷ್ಟ ಹೊಡೆಯೋದೀಗ.
ನೀರು ತಂದು ಕೊಡ್ಬೇಕು ಮತ್ತು ತಬ್ಲಾರ್ದ ಯಾಕೆ?
ಅದ ರೀ, ನಿನ್ನೆ ನಾವು ಫೋನ್ ಮಾಡಬೇಕಾಗಿತ್ತು, ನೀರಿನ ಮರ್ತು ಕೂತೇವೆ ನೋಡಿ. ನೀರಿನ ಪೂರ್ತಿ, ನೀರಿನ ಕ್ಯಾನ್ ಪೂರ್ತಿ ಎಲ್ಲ ಖಾಲಿ ಇಲ್ಲಿ ನೋಡಿ. ಮತ್ತು ಎರಡು ಕ್ಯಾನು ಖಾಲಿ ಅದಾವ, ಮತ್ತು ನೀರಿನ ಬಾಟಲು ಖಾಲಿ ಅದ.
ನೀರು ತುಂಬಿ.
ಇಲ್ರಿ, ಕ್ಲೈಮೇಟ್ ಒಳಗೆ ಇಡೋದಿಲ್ಲ.
ಒಂದೆರಡು ಬಾಟಲ್ ತುಂಬಿ.
ಇಷ್ಟು ಅದಾವ ನೋಡ್ರಿ ನೀರು. ಒಂದು ಪ್ಲೇಟ್ ರೆಡಿ ಐತಿ, ಟ್ಯಾಬ್ಲೆಟು ರೆಡಿ ಐತಿ, ಶೇಂಗಾ ಬಾಯ್ಲ್ ಮಾಡಿದ್ದದಾವ. ನೋಡೋಣ ಏನು ತಿಂಡಿ ಮಾಡ್ತಾರೆ. ಸಮುನ್ ಬೇರೆ ಟೈಮ್ ಆಗೈತಿ ಈಗ.
ಪ್ರತಿ ಕ್ಯಾನ್ ಇರ್ತಾವಲ್ಲ.
ಸಮೂ 9:15 ಬಿಡೋದಪ್ಪ ನಾತಾಳ. ಮತ್ತು ಈಗ ಟೈಮು 9:10 ಆಗೈತಿ. ಏನು ತಿಂಡಿ ಮಾಡದೆ ಗಡ್ಬಡಿ ಗಡ್ಬಡಿ ಮಾಡಿ ಓಡ್ತಾರೋ ಏನು, ಡಬ್ಬ ಒಳಗೆ ಕಟ್ಟಿ ಕೊಡಂತಾರೋ, ಏನು ಮಾಡ್ತಾರೋಪ್ಪ ಇವರು. ಯಾಕೆ ಇಷ್ಟು ನಂಗೆ ದನಸ್ತೀರಾ ನೀವು? ತಿಂಡಿ ಯಾವ ಮಾಡೋ, ಡಬ್ಬ ಒಳಗೆ ಕಟ್ಕೊಡ್ಲೇನು ಏನು ನಿಮಗೆ? 9:15 ಸಮೂ ಬಿಡೋದನ್ನತ್ತಾಳ, 9:10 ಆಗೈತಿ ಟೈಮ. ಹ್ಞೂ, ನೋಡ್ರಿ ಇಲ್ಲಿ. ಹಿಂಗೆ ಮಾಡಿದ್ರೆ ಹೆಂಗೆ ಚಿನ್ನು ನೀವು? ಆಫೀಸ್ಗೆ ಹೋಗೋ ಟೈಮ್ದಾಗ ಒತ್ತಡ ಒತ್ತಡ ಮಾಡ್ಕೊಂಡೆ. ಅದ ಸಾವಕಾಶ ಮಾಡ್ಸು ಯಾತ, ಗಡ್ಬಡಿ ಮಾಡಬೇಡ, ನಿಧಾನಕ್ಕೆ ಮಾಡ. ಟೈಮ್ ಭಾಳ ಐತಿ ನಿನ್ ಕಡೆ.
ಇಲ್ಲಿ ನಾಷ್ಟ ಮಾಡ್ಸಂತೀವ ನಿನ್ನ.
ಮತ್ತ ಟೈಮ್ ಪಾಪ ಎಷ್ಟಾಗೈತಿ ನೋಡಿದ್ರಿ? 9:15 ಟೈಮ್ ಆಗೈತಿ. ಆ ಹುಡ್ಗಿಗೆ
ನಿನ್ನ ಸೇವೆ ಮಾಡೋ ದೇವ್ರ ಅದಾರ ಅವ್ರು. ಯಾವ್ದೋ ಕಡಿಮೆ ಮಾಡಬೇಡ ಅವ್ರಿಗೆ. ಹೊಟ್ಟೆ ನಾಷ್ಟ
ಅರಿ ಏನ್ ಕಮ್ಮಿ ಮಾಡಿ ಇವತ್ತು ಹೇಳಿ ಪಾಪ, ಹೇಳೇ ಬಿಡ್ರಿ ಇವತ್ತ.
ನಾಚಿಕೆ ಬರ್ತದ.
ಮಾವ ನಿನ್ನ ಹಾ, ಹೇಳೇ ಬಿಡ್ರಿ ಇವತ್ತು.
ಮಗಳ ಹತ್ರ. ಏನೈತಿ ಅಂತದೇನೈತಿ?
ಹಂಗಲ್ಲ, ಚೆನ್ನಾಗಿ ಹಾಡಂಗ.
ಮಾವ ನಿನ್ನ ಮಗಳ ಹತ್ರ ಏನೈತಿ?
ಅಂತಾದೇನೈತಿ?
ಅಂತಾದೇನೈತಿ? ರಾತ್ರಿ ಹಗಲಿ ನನ್ನ ಮನಸ ಜಗತೈತಿ, ಸ್ವರ್ಗಕ್ಕ ಒಂದಗೇನ ಉಳದೈತಿ. ಹೇ ಮಾವ ನಿನ್ನ ಮಗಳ ಹತ್ರ ಏನೈತಿ?
ಅಂತಾದೇನೈತಿ?
ಗೊತ್ತಲ್ಲ ಇವ್ರು?
ಅವರು ಭಾಳ ಕಲಾಕಾರ ಅದಾರ ತಗೋರಿ. ಇವ್ರು ನೋಡಿ ಈಗ ಹೆಂಗ್ ಮಾಡತ್ತಾರ. ಇವ್ರ ಸಲುವಾಗಿ ನಾ ಗಡ್ಬಡಿ ಮಾಡತ್ತೇನಿ, ಮತ್ ಇವ್ರ ಇದ್ದವ್ರು ನಂಗ ಬೈದ್ರ ಅಷ್ಟ. ನಮ್ಮ ಮಕ್ಕಳಂದ್ರೆ ಯಾವ ರೀತಿ ಅಡ್ಜಸ್ಟ್ ಆಗ್ತಾರೋ. ನಿನ್ನೆ ಮಾಡಿದ್ದ ಮೊಸರು ಪಲ್ಯ ಇತ್ತು, ಬಿಸಿ ಮಾಡಿಟ್ಟಿದ್ದೆ, ಡಬ್ಬ ಕಟ್ಟಿ ಕಳಿಸ್ತಾ ಇದ್ದೀನಿ. ಚಪಾತಿ ಇತ್ತು, ನಿನ್ನೆ ಜಾಸ್ತಿ ಮಾಡಿದ್ದ ಚಪಾತಿ ಅವ್ರಿಗೆ ಕೊಡೋಣ ಅಂತ ಹೇಳಿ ಕೊಡ್ತಾ ಇದ್ದೀನಿ. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೋತಾರ ಮಕ್ಕಳ. ನಮ್ಮ ಮನೆಯೊಳಗೆ ಈ ರೀತಿ ಕಲಿಸ್ಬಿಟ್ಟಿದ್ದೆ.
ಪ್ಲಾಸ್ಟಿಕ್ ಪ್ರಿಂಟ್ ಮಾಡಿ ಕೊಡು ಟೇಬಲ್ ಮೇಲೆ.
ಹಾಂ. ನೋಡಿ, ಅವಸರ ಒಳಗೆ ಓಡಾಡ್ಸೋದ ಕೆಲಸ ನಿಮ್ದು. ಏನ್ರಿಪ್ಪ ನೀವು ಬರ್ರಿ ಒಳಗಡೆ. ಎಷ್ಟು ದಿನ ಆಯ್ತು ಅಜ್ಜಿಗೆ ಭೇಟಿ ಇಲ್ಲ, ಪಪ್ಪ ಕೇಳಾತಾರ.
मम्मी.
ಆಂಟಿಗೆ ತಿಂಡಿ ಕೊಡಾತೀನಿ, ಕೆಲ್ಸಗಳು ಅದಾವ. ಇವತ್ತು ತಿಂಡಿ ಏನು ಚಪಾತಿ ಮಾಡಿಲ್ಲ, ಆಂಟಿ ಬಂದಾರ ಭೇಟಿ ಆಗಕ್ಕ. ಮತ್ತೆ ಏನೇನು ಇದ್ದದ್ದು ಕೊಟ್ಬಿಟ್ಟಿದ್ದೀನಿ. ಅಡ್ಜಸ್ಟ್ ಜೀವನ ನೋಡಿ. ಪಪ್ಪ, ಪಪ್ಪ, ನಿಮಗ ಮಾತಾಡ್ಸ ಬಂದಾರ್ರಿ ಮಮ್ಮಿಂದ.
ಆಯ್ತು.
ಅದಕ್ಕೆ ಬಂದೇರನ ಅಂತಲೇ ಭೇಟಿ ಆಗೋನು ಅಂತ ಹೇಳಿ ನಂಗೂ ಬಂದ ಮಾತಾಡ್ಸಿ.
ಹೋಗ್ಬೇಕ್ರಿ ಅದಕ್ಕೆ.
ಹಾಂ, ಅದ ಆಂಟಿ ತಗೋ.
ಚಪಾತಿ ಯಾಕೆ ಬರ್ತೀಯ?
ಚಪಾತಿ ಮಾಡಿದ, ಈಗ ಉಪ್ಪಿಟ್ಟು ಮಾಡಿದ್ದು ರೀ. ಉಪ್ಪಿಟ್ಟು ಎಲ್ಲಾರ್ಗು ಆತ್ರಿ ಅಷ್ಟ ಕರೆಕ್ಟ್. ಗಡ್ಬಡಿ ಒಳಗೆ ಉಪ್ಪಿಟ್ಟು ಮಾಡಿ ಅಜ್ಜಿ ಮೊದ್ಲು ಸಮಾಧಾನ ಮಾಡಿದ್ವು ರೀ.
ಹೌದಾ?
ನೀರು ನೀರು ಬಂತು ನೋಡ್ರಿ ಈಗ ನಮ್ದು. ಈ ಅಂಟಿ ಜೀವನದ ಕತಿ ಯಾವಾಗ ಮುಗಿಯೋದ? ಹಾ, ರಾತ್ರಿ ಎಲ್ಲ ಮಲ್ಕೊಳ್ಳೋದಿಲ್ಲ ಅಂತ ನೋಡ್ರಿ. ಕರೆ ಬೇಡ ಮಲ್ಕೊಳ್ರಿ ಆಂಟಿ, ಮತ್ತೆ ಬೇಗ ಹೇಳಿ. ಹಾ, ಆಯ್ತು, ಓಕೆ, ಬಾಯ್. ಇವ್ಳು ಹೇಳ್ತೇನೆ ಇಲ್ಲ, ಎಷ್ಟು ಚಂದ ಅದ ಅಂತ ನೀವು ಹೇಳೇರಿ, ಎಲ್ಲ ಚಲೋ ಕಾಣ್ಸತ್ತ ಸುಜಾತ ಅಂತ. ನಮ್ಮ ಸುಜಾತ ಏನಾಗತ್ತಾಳ ನೋಡ್ರಿ ಇಲ್ಲಿ. ಮತ್ ನನಗಂತ ಹುಚ್ಚಿರಂಗ ಬಂದೇನಂತ ನೋಡಿ. ಟೈಮ್ 10 ಗಂಟೆ ಆಗಿ ಹೋಯ್ತೀಗ. ಎಲ್ಲರದು ತಿಂಡಿ ಆತು. ಸುಜಾತಗಳ ಅಮ್ಮನೂ ಬಂದಿದ್ರು, ನೋಡಿದ್ರಲ್ಲ, ಭೇಟಿ ಆದ್ರು. ಎಷ್ಟೊಂದು ಮಾತಾಡಿದ್ರು ಕುತ್ಕೊಂಡ. ಪಪ್ಪ ಅದು ಹೋಗೋರದಾರಂತ ಭೇಟಿಯಾಗಿ ಬಂದಿದ್ರು. ಅಜ್ಜಿನೂ ಭೇಟಿಯಾಗಿರ್ಲಿಲ್ಲ, ಅಜ್ಜಿಗೂ ಮತ್ತೆ ಭೇಟಿಯಾಗಿ ಹೋದ್ರು. ಈಗ ಕೆಲ್ಸಗಳು ಅದಾವ ಮಾಡೋದ. ಇವತ್ತು ಚಿಕನ್ ತೊಗೊಂಬರೋರು ಅದಾರ, ಸುಜಾತ ರೊಟ್ಟಿ ಮಾಡಕ್ಕೆದಾಳ, ಎಲ್ಲ ಮಾಡೋದೈತಿ, ಭಾಳಷ್ಟು ಕೆಲಸಗಳು ಅದ. ಆ ಕಡೆ ಚೂಡಾದು ಕೊಟ್ಟು ಕಳ್ಸೋದದ. ಆಮೇಲೆ ಶಶುಗ ನಮ್ಮ ತಮ್ಮನ ಮಗ, ನನ್ನ ಅಳಿಯ, ಅವಂಗ ಚೂಡ ಭಾಳ ಇಷ್ಟ. ನಾ ಮಾಡಿದ್ದ, ಅತ್ತಿ ಚೋಡ ಕೊಡ, ಅತ್ತಿ ಚೋಡ ಕೊಡ ಮಾಡ್ತಿದ್ದ. ಅದಕ್ಕೆ ಕಟ್ಟಿ ಕಳ್ಸಿಕೊಡ್ತೀನಿ. ನನಗೆಲ್ಲಿ ಹೋಗಕ್ಕಾಗ್ತದ್ರಿ ಪಾ ತವ್ರ ಮನೆಗೆ ಈ ಚಿನ್ನೋಗ್ ಬಿಟ್ಟ? ಏನೈತಿ ಮಾವ, ಅಂಥದ್ದೇನೈತಿ ನಿನ್ನ ಮಗಳ ಹತ್ರ ಅಂತ ಹೇಳಿ ಎಷ್ಟು ಕಾಡಿಸ್ತಾರ ನೋಡಿದ್ರ. ಇವ್ರಿಗೆ ಬಿಟ್ಟು ಹೋಗಕ್ಕಾಗ್ತದ ಇಂಥವ್ರಿಗೆ? ಎಷ್ಟು ಚುರುಕದಾರ, ಎಷ್ಟು ನಾಟಿ ಅದಾರ, ಎಷ್ಟು ಚಾಲಾಕ್ ಅದಾರ ಗೊತ್ತಾ? ಒಂದು ನಿಮಿಷ ಒಂದು ಕ್ಷಣ ಬಿಟ್ಟಿರಲ್ಲ. ನಾ ಎಲ್ಲ ಕೆಲಸ ಮಾಡಿ ತೆಗಿತೀನಿ, ಬರೀ ನನ್ನ ಜೊತೆ ಇರಂತಾರ. ಅದಕ್ಕೆ ನಮ್ಮ ಪಪ್ಪ ಕಡೆ ಅವಕಾಶ ನಂಗೆ ಸಿಕ್ಕೈತಿ, ನಮ್ಮ ಪಪ್ಪ ಕಡೆ ಕಳಿಸ್ಕೊಡ್ತೇನಿ. ಎಲ್ಲರೂ ಇಷ್ಟಪಟ್ಟು ಪ್ರೀತಿಯಿಂದ ಎಲ್ಲ ತಿಂತಾರ. ಇಲ್ಲಿ ನೋಡಿ, ಅತ್ತೆ ವಾಕಿಂಗ್ ನಡ್ದೈತಿ ನೋಡಿದ್ರ. ನೋಡಿ ಎಷ್ಟು ಆರಾಮಾಗಿ ಎಲ್ಲ ಇದು ಮಾಡ್ಕೊಂಡು ಮಾಡ್ತಿರ್ತಾರ. ಮಳಿ ಬರ್ತಾ ಇದೆ. ಸುಜಾತಾಗ ಈ ಸೈಡ್ ಹಾಕುವ ಸಾಡಿ ಅಂತ ಹೇಳೇನಿ. ಸುಜಾತ ಇದ್ದಾಕಿ ಕೇಳುವುದನೇ ಇಲ್ಲ ಮಾತ. ಎಷ್ಟು ಹೇಳ್ತೇನೆ ಆಕಿ, ಈಗ ಮಳಿ ಬರ್ತದ, ಹಂಗೆ ಮಾಡಕ್ಕೆ ಹೋಗಬೇಡ ಅಂದ್ರೂ ಎಲ್ಲ ಬಟ್ಟೆಗಳು ತಂದು ಇಲ್ಲಿ ಹಾಕ್ಬಿಡ್ತಾವ ನೋಡಿ. ಇಲ್ಲಿ ನೋಡಿ, ಏನು ಹೇಳೋದು ಇವರಿಗೆ?
ಕಠಿಣ ಪರಿಸ್ಥಿತಿ ಐತಿ ನೋಡ್ರಿ ಇವ್ರು ಎಲ್ಲ ಮಾಡೋದು. ಇಲ್ಲಿ ನೋಡಿ, ಸಾಡಿ ತೊಗೊಂಡ್ ಬಂದೆ ಒಣಗಾಕ ಹಾಕಾಕ. ಅಜ್ಜಿಗೆ ಸಮಾಧಾನ ಇಲ್ಲ ನೋಡ್ರಿ. ಸ್ವಲ್ಪ ಆ ಕಡೆ ಹಾಕೋನು ಮಳಿ ಬರ್ತದಂದ್ರೆ ಕೇಳೋದೇನ ಇಲ್ಲ. ಒಣಗಾಕ ಹಾಕೋದು, ಒಣಗಾಕ ಹಾಕೋದು, ಬಿಸಿಲು ಬಿದ್ದೈತಂತ ಹಾಕ್ತಾರ, ಮಳಿನ ಬಂದ್ಬಿಡ್ತದ. ಇಲ್ಲಿ ಇವೆಲ್ಲ ಬಟ್ಟೆ ತಗೊಂಡು ಹೋಗೋದು ನೋಡಿ. ಈಗ ಈ ಕಡೆ ಮ್ಯಾಲೆ ಬಂದು ಮ್ಯಾಲೆ ಒಂದು ಕೆಲಸ, ಕೆಳಗೆ ಹೋದು ಕೆಳಗೆ ಕೆಲಸ. ಈ ರೀತಿ ಹಾಕ್ಬಿಟ್ಟೆ ನೋಡಿ ಇಲ್ಲಿ ಮ್ಯಾಲೆ ಮೆಟ್ಲಿನ ಮೇಲೆ. ಆರಾಮ್ ಸಾವಕಾಶ ಒಣಗ್ಲಿ ಈಗ. ಇಲ್ಲಿ ನೋಡಿ, ಸುಜಾತ ಏನು ಮಾಡತ್ತಾಳು ನಮ್ಮ ಮನೆ ಒಳಗೆ. ಈಗ ಅಜ್ಜಿಗೆ ರೊಟ್ಟಿ ಮಾಡಿ ತೋರ್ಸಾಕದಾಳ ಇವತ್ತ. ಅದಕ್ಕೆ ಈಗ ಅಜ್ಜಿ ಸುಜಾತ ಮಾಡಿದ ರೊಟ್ಟಿ ತಿನ್ನೋರು ಅದಾರು. ರೊಟ್ಟಿ ನಂಗೆ ಮಾಡ್ಕೊಡು ಸುಜಾತ, ನಂಗೆ ರೊಟ್ಟಿ ಮಾಡ್ಕೊಡ ಅನ್ನತ್ತಾರ. ಬಿಟ್ರೆ ನೋಡ್ರಿ ಹಿಟ್ಟೆಲ್ಲ ಜಿಗಿ ಆರೈತೆ ಅಂಟಿ ಅಂತ ಇಷ್ಟು ಹಿಟ್ಟು ನಾದಿಟ್ಟಾಳು. ಅದು ಯಾರು ಮಾಡವ್ರ, ಯಾವ ರೊಟ್ಟಿ ಆಗ್ತಾವೋ ಏನು, ಹರಕ್ ಮರ್ಕು ರೊಟ್ಟಿ ಆಗ್ತಾವೋ ಏನು ಗೊತ್ತಿಲ್ಲ. ಈಗ ಜಿಗಟ್ ಹೋತಂತ ನೋಡ್ರಿ. ಭಾಕ್ರಿ ಖಾವಯವ, ಭಾಕ್ರಿ ಖಾವಯವ, ಭಾಕ್ರಿ.
हा, खराब आहे भाकरी. बघा.
ಸರಿ, ಇಬ್ರು ಅಜ್ಜಿ ಕಾಣಿಸುವ. ಬಡ್ಕೋತ್ ನಿಲ್ಲ. ಅಜ್ಜಿ ಕಾಣಿಸುವ ಸ್ವಲ್ಪ ಕ್ರಾಸ್.
चंद करतच काय नाही. ते बारकं बारकं आहे ना करायचं. हा, बरं, अजून जाड आहे.
ನೋಡಿ, ಅಜ್ಜಿ ಸುಜಾತ ರೊಟ್ಟಿ ಕಲ್ಸಾತಾರ. ಸುಜಾತ ಮಾಡಿದ ರೊಟ್ಟಿ ತಿನ್ನೋರು ಅದಾರ ಅಜ್ಜಿ ಇವತ್ತ. ಅಜ್ಜಿ ಕಲ್ಸೋರ ಸುಜಾತ.
हा, झालं बघ, भाकरी किती. भाकरी, चपाती हे सगळं चलत तरच बाय आणि काय खायचं?
ಹಾಕ್ಲಾದ್ರೋಗ ಹಾಕ. ನೋಡೋಣ ಹೆಂಗ್ ಮಾಡ್ತಾರ.
शब्बास, शब्बास, शब्बास.
ಚಾರ್ ಅಜ್ಜಿಗ ಚಾರ್ ಖಾಯಲ್ ಪಾಹಿಜೆ ಅಂತ ಹೇಳ.
शब्बास, शब्बास.
ಚಾರ್ ಖಾಯಲ್ ಪಾಹಿಜೆ ಅಂತ ಹೇಳ.
असं असं नको, पाणी घेऊन असतो. हा.
तुम्ही चहा भाकरी काय पाहिजे?
हा, हा.
भाजी भाकरी खाता का नाही?
हा, करा.
चहा भाकरी खाता तुम्ही?
हा, खातं काय?
हा? खाताशी?
हा.
हा, व्हेरी गुड.
चार भाकरी खातं काय? हे काय पीठ आहे.
हा.
बरं, भाकर धर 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 काय त्या भाजी छोटे छोटे असं छोटे असं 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 ठेवलं तर एवढंच आहे आणि असं ठेवलं तर आवाज येते ना.
ನೋಡ ನೋಡು ಸುಜಾತ, ಶಾನಿ ಅಜ್ಜಿ ನೋಡ. ಕಲಿಯೋದು ಭಾಳ ಐತಿ ನೀ ಅಜ್ಜಿ ಕಡೆ ಇನ್ನು.
गेल्यावर शिवाय देतात बघ म्हणा.
ನೋಡ.
ನೋಡ.
मावशी असं बोलते ते असं शिकली म्हणून ना मी हे तुला शाण्या वासात ना
शिकवालोय.
म्हणून सांगा लागले तुला.
तू शिक. मुलानो शाळा शिका, सुनानो शान व्हा ग, सुनानो शान व्हा.
शाण्या वासात ना, हुशार वासात नाही मी सांगतो.
होय होय.
भांडे घासायचं असं ठेवायचं.
हा. सांगा सांगा त्या सांगा.
असं ठेवलं का बघा आणि असं ठेवलं.
ಸದ ಕೊಡು ರೊಟ್ಟಿ ಅಜ್ಜಿ.
आणि भाकरी लवकर लवकर पडते की बघा, भाकरी किती छान केलं पाहिलं वातावरण आणि भाकरी येत नाही म्हणते, आम्हाला येत नाही असं.
ಸರಿ. ನೀರ್ ತುಂಬದ ಟಾಕಿ ಬಂದ್ ಮಾಡ್ಬೇಕು, ಅಜ್ಜಿ ಬಿಡಾಕ್ ತಯಾರ. ಜರ ಔಷಧ ಅಲ್ವಾ ಈ ಕಡೆ ಕರ.
हा.
ಜರ ಡೋಳ ಈ ಕಡೆ ಕರ. ದೇವ್ರ ಮಲ್ಕೋತ್ ನೋಡಿ, ನಮ್ಮ ಮನೆ ದೇವ್ರಿಗೆ ಔಷಧಿ ಹಾಕಿ ಮಲಸಿದ್ದು. ನನಗೆ ಈ ಚಿಕನ್ ಮಾಡೋದೈತಿ, ಕೆಲಸ ಅದಾವ ನನ್ನ.
बघून डोळे बंद होतात.
ದೇವ್ರ ಮಲ್ಕೋ ದೇವ್ರ ಶಾಂತ. ಅಪ್ಪ ಅತ್ತೆ ಹೇಳತ್ತಾರ ನೋಡ್ರಿ, ಮೊಬೈಲ್ ನೋಡಿ ನೋಡಿ ಕಣ್ ಬಾದಾಗ್ತಾವು, ಹೋಗಿ ಸ್ವಲ್ಪ ಬಸವಂತಾಗ ಮಲ್ಕೋ ಅಂತ ಹೇಳನ್ನತ್ತಾರ ನೋಡ್ರಿ. ನೋಡ್ರಿ, ಇಲ್ಲಿ ಏನಂತ ಇದಾವ ಗೊತ್ತಾ? ಯಮ್ಮ ಯಮ್ಮ ದಾ, ಯಮ್ಮ ದಾ. ನನಗೆ ರಗಡಾಗೈತಿ, ಈಗ ಎಲ್ಲಿ ರೊಟ್ಟಿ ಮಾಡ್ಕೊತ ಕೊಡ್ಲಿ ಯಮ್ಮ, ಬಿಡೆ, ಔಷಧಿ ಹಾಕೋತ್ ಕೊಡ್ಬೇಡ ಯಮ್ಮ, ಬಾ ನೀ. ದೇವ್ರೇ, ಎಷ್ಟು ಚೆನ್ನಾಗಿ ಯಮ್ಮ ಬೇಕಾಗಿದ್ದಾಳು ಈ ಯಮ್ಮ ಯಮ್ಮ. ಸುಜಾತ ಮೇಡಮ್ ರೊಟ್ಟಿ ಮಾಡಿ ಹೋದ್ರು, ಒಬ್ರು ಹುರ್ಕೋತ್ ನಿಲ್ಬೇಕು, ಆಕಿ ಕಡೆ ಬರ ಇರಬೇಕು ನಾನು. ದಾ ಆಂಟಿ ದಾ, ದಾ ಆಂಟಿ ದಾ ಅನ್ಕೋತ ಇರ್ತಾಳು. ರೊಟ್ಟಿ ಮಾಡಕ್ಕೆ ಹಚ್ಚಿದ್ರೆ ಗಡ್ಬಡಿ ಗಡ್ಬಡಿ ಮಾಡಿ ಲೇಟ್ ಆಗ್ತದ ಆಂಟಿ, ಲೇಟ್ ಆಗ್ತದ ಆಂಟಿ ಅಂತ ಅವಸರ ಅವಸರ ಮಾಡ್ಕೊಂಡು ಮಾಡ್ತಾಳೆ. ಪಟ ಪಟ ಬಂದು ಹುರ್ಯಾಕ ಒಬ್ರು ನಿಲ್ಬೇಕು. ಇಲ್ಲಿ ನೋಡಿ, ಎಲ್ಲ ಗ್ಯಾಸ್ ಕಟ್ಟಿ ಅದು ಇದು ಎಲ್ಲ ಹಿಂಗೆ ಮಾಡ್ಕೊಂಡು ಹಿಂಗೆ ಉಳಿಸಿ ಆಂಟಿ ಆಯ್ತು ನನ್ನ ಕೆಲಸ ಅಂತ ಹೋಗ್ಬಿಡ್ತಾಳೆ. ಮತ್ತೊಂದು ಬಿಸಿ ಬಿಸಿ ರೊಟ್ಟಿ ಎಣ್ಣೆ ಖಾರ ಹಚ್ಚಿಕೊಟ್ಟೆ, ತಿಂದಳು. ಮತ್ತು ಇದೆಲ್ಲ ಹಂಗೆ ಒಗದಳು ಮಾಡಿದ್ರು ಹೋಗ್ಬಿಟ್ಟಳು ನೋಡಿ. ನಿಮ್ಮ ಮನೆಯೊಳಗೂ ಕೆಲಸದವ್ರು ಹಿಂಗೆ ಮಾಡ್ತಾರ? ಅವ್ರು ಕೆಲಸ ಮಾಡೋದು ಹೋಗೋದು ಎಷ್ಟು ಮಾಡಿದ್ರು ಇವ್ರ ಕಡೆ ಮನ್ಯಾಗಿನ ಕೆಲಸನ ಮುಗಿಯೋದಿಲ್ಲ ಅಂತ ಗೊತ್ತೈತಿ, ಗೊತ್ತಿರ್ತದ ಅವರಿಗೆ. ಹಿಂಗೆ ಮಾಡ್ತಾರೆ ನೋಡಿ, ಏನು ಮಾಡ್ತೀರಾ, ಎಷ್ಟಂತ ಮಾಡೋದು. ಮತ್ತು ಈಗ ಚಿಕನ್ ಬಂದದ, ಚಿಕನ್ ತಂದು ಕೊಟ್ಟಾರ ನಮ್ಮ ಮನೆಯವ್ರು ಹೇಳಿದ್ರು ಅವರಿಗೆ ಚಿಕನ್ ಬಂದದ, ಈ ಚಿಕನ್ ಮಾಡೋದಿದೆ. ಕುತ್ಕೊಂಡು ರೊಟ್ಟಿ ತಿಂದಳು. ಮತ್ತು ಇಲ್ಲೆಲ್ಲ ಮತ್ತೆಲ್ಲ ರೊಟ್ಟಿ ತಿಂದು ಇಲ್ಲೆಲ್ಲ ಒಗೆದು ಹೋಗಿದಾಳೆ ನೋಡ್ರಿ. ಇಲ್ಲಿ ನೋಡಿ, ಹಿಂಗೆ ಮಾಡ್ತಾಳೆ. ಬಟ್ಟೆ ಕಾಣಿಸ್ಲಿಲ್ಲ ಏನಿಲ್ಲ, ಅವ್ರು ನೋಡಬೇಕು ಆಂಟಿ ಬಟ್ಟೆ ಇಟ್ಟಾರು ಮಡಿಸ್ಬೇಕು ನಾ ಅಂತ ಅನ್ನೋದಿಲ್ಲ ಏನಿಲ್ಲ. ಹಿಂಗೆ ಮಾಡ್ಕೊಂಡು ಅವ್ರು ಹಿಂಗೆ ಮಾಡ್ತಾರ. ಭಾಳ ಜನ ಅದಾರ, ಏನೇನು ಮಾಡ್ತಾರ ನಂಗೆ ಕಮೆಂಟ್ ಮಾಡಿರಿ. ಆ ಕೆಲಸದವ್ರ ಜೊತೆ ಗುದ್ದಾಡೋದು ಈಸಿ ಇಲ್ಲಪ್ಪ. ನಾನು ಸ್ವಲ್ಪ ಗ್ಯಾಸ್ ಕಟ್ಟಿ ಅದು ಒರೆಸ್ಕೊತೀನಿ. ಮತ್ತು ಚಿಕನ್ ಸುಕ್ಕ, ಚಿಕನ್ ಗ್ರೇವಿ ಎಲ್ಲ ಪಟ್ ಪಟ್ ಮಾಡ್ಕೋತೀನಿ. ಮತ್ತು ಎಲ್ಲರಿಗೂ ಊಟ ಕೊಡ್ತೀನಿ. ನಂದೆಲ್ಲ ಕೆಲಸ ಅದಾವ, ಭಾಳ ಅದಾವ. ಮತ್ತು ಯಾವಾಗ ಎದು ಕೊಡ್ತಾರೆ ಗೊತ್ತಿಲ್ಲ. ಪಪ್ಪ ಅನ್ನತ್ತಾರ ನಂಗೆ ಚೂಡ ಮಾಡಿ ಕಟ್ತಿ ಶಿಶು ಭಾಳ ಇಷ್ಟ ಆಗ್ತೈತಿ, ಏನು ಚುನ್ಮುರಿ ಅದು ತೊಗೊಂಬರ್ಲೇನಂತ ಅಂಗಡಿಗೆ ಹೋಗಿದಾರೆ ಈಗ ಪೇಪರ್ ಓದಾಕ. ಪೇಪರ್ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ಏನು ಬೇಡ ಪಪ್ಪ, ಎಲ್ಲ ಸ್ವಲ್ಪ ತಂದಾಳ ಸುಜಾತ ಅಂತ ಹೇಳಿದ್ದೀನಿ. आणि कमला येतो म्हटल्या, कवा येते काय की, आणि सांगितल्या मला, आम्ही येतो आई तिकडं आणि भेटणार आहे संगीताला, येऊन बोलणार आहे म्हणून म्हटलं.
अरे.
येतो की नाही, येऊन जातो.
मावशी येत्यात म्हणा.
आहे.
काय करायचं बाबा, शेवट अर्ध्या वाटत सोडून गेली.
काय देवाचं खेळ कोणाच्या हातात.
ಚಿಕನ್ ಗ್ರೇವಿ, ಚಿಕನ್ ಸಾರು ಎಲ್ಲ ತಯಾರದ. ಊಟಕ್ಕೆ ಬರ್ರಿ ಎಲ್ಲರೂ. ರೊಟ್ಟಿ ಸುಜಾತಮ್ಮ ರೊಟ್ಟಿ ಮಾಡಿದಾರ ಬಿಸಿ ಬಿಸಿ. ಅಜ್ಜಿ ಅವ್ರಿಗೆ ಭಾಳ ಚಿಕನ್ ಸಾರು ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಇಷ್ಟಪಟ್ಟು ತಿಂತಾರ.
फोटो काढलं आता.
हा ते पप्पा उद्या जात्यात म्हणा.
हा.
पप्पा उद्या जात्यात म्हणा.
का?
गणपती आणायला तिथं.
शिजले?
हा, ते जेवा पोट भरून मग.
लय घातल्या काय?
नाही नाही, जेवायला आलं.
सुरेश आला.
हा.
ಮತ್ತೆ ಹೇಳಿ, ಇದನ್ನ ಹಾಕೊಂಡು ವಿಡಿಯೋ ನೋಡಿ.
ನಾನ್ ವೆಜ್ ತಿನ್ನತ್ತೀವಿ ಇವತ್ತು. ನೋಡಿ, ಪಾಪ ಪೆನ್ಷನ್ದೆಲ್ಲ ನೋಡ್ಕೋತ ಕೊಡ್ರದಾರ. ಏನೇನು ಹೇಳತ್ತಾರ, ಏನು ದಿನಾಲೂ ನೋಡತ್ತಾರ ಅವ್ರ ಪೆನ್ಷನ್ದು ಏನಾತು ಏನಿಲ್ಲ. ನಾನು ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ ಈಗ, ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಅತ್ಯಾನು ಮಲ್ಕೊಂಡಿದ್ದಾರೆ, ಹುಡುಗರು ಆಮೇಲೆ ಬರೋರು ಅದಾರ. ಇನ್ನೂ ಭಾಳಷ್ಟು ಎಲ್ಲ ಕೆಲಸಗಳು ಅದಾವ. ಬಿಸಿಲು ಬಿದ್ದೈತಿ ಮತ್ತು ಮಳಿನೂ ಬರ್ತದ. ನಿಮ್ದು ಊಟ ಆಯ್ತೇನಿಲ್ಲ ಇನ್ನೂ? ಊಟ ಮಾಡ್ಕೊರಿ ನೀವು, ಸ್ವಲ್ಪ ರೆಸ್ಟ್ ಮಾಡಿರಿ. ಇಲ್ಲಿ ನೋಡಿ, ಯಾರಿವ್ರು ಗೊತ್ತಾ ಸಿಗ್ತಾ ಇದಾರ, ಏನಾಗಿ ಬಂದಾರ ನೋಡಿ. ಇವತ್ತು ಸಣ್ಣ ಕಟಿಂಗ್ ಮಾಡ್ಕೊಂಡೆ ಗಣೇಶ ಹಬ್ಬದ ಟೈಮ್ದಾಗ. ಅವ್ರು ಯಾರೋ ಕಟಿಂಗ್ ಅಂಗಡಿ ಕೂತಂತ ಅವರೆಲ್ಲ ಸಣ್ಣ ಕಟಿಂಗ್ ಮಾಡಿಬಿಟ್ಟಾರ ನೋಡ್ರಿ. ಯಾರೇನೋ ಅವ್ರೆ, ಈಗಿನ ಜನ್ರೇಷನ್ ಮಕ್ಳಿಗೆ ಯಾವ ರೀತಿ ಕಟಿಂಗ್ ಮಾಡೋದು ಗೊತ್ತಿಲ್ಲ ಇಲ್ಲಿ ನೋಡ್ರಿ ಅವ್ರಿಗೆ. ಬ್ರಷ್ ನಡ್ದೈತೆ ನೋಡಿ ಈಗ.
ಅಮ್ಮ, ನಿಂಗೊಂದು ಹೊಸ ಬ್ರಷ್ ತಗೋ.
ವಾವ್, ಹಲ್ಲಂತೂ ಹೊಳಿತಾವ ತಗೋ ನಾನು ಈಗ. ಮಸ್ತ್ ಐತ್ಲ ಈ ಬ್ರಷ್.
ಹಿಂಗ್ ಮುಚ್ಕೊಡ್ ಸರ್ಪ್ರೈಸ್.
ಚಿನ್ನು, ನಿಮ್ ಬರ್ತಡೇ ಗಿಫ್ಟು. ಅತ್ತೆ ಮಾತಾಡ್ತಾ ಇದಾರೆ ನೋಡಿ, ನಂಗೇನ್ ಮಾತಾಡಕ್ ಕೊಡ್ತಾರೆ ಈಗ ಅತ್ತೆ. ಮತ್ತೆ ನನಗ ಚೂಡಾದು ಮಾಡೋದಿದೆ ಈಗ. ನಮ್ಮ ಪಪ್ಪ ನಾಳೆ ಹೋಗೋರು ಅದಾರ. ಮತ್ತೆ ನಮ್ಮ ಮನೆಯವ್ರು ಫಿಶ್ ತೊಗೊಂಬರ್ತಾ ಇದಾರೆ, ಫಿಶ್ ಅದು ಮಾಡೋದಿದೆ. ಬಹಳಷ್ಟು ಕೆಲಸ ಅದಾವ, ಎಲ್ಲ ಯಾವಾಗ ಯಾವಾಗ ಮಾಡ್ಲಿ ನೋಡಿ. ಈಗ ಪಟ ಪಟ ಚೂಡ ಮಾಡ್ಕೋತೀನಿ, ಚಾಯ್ನು ಕುಡೋದಾಯ್ತು. ಎಲ್ಲ ಕೆಲಸಗಳು ಕೆಲಸ ಹಂಗೆ ಮಾಡ್ಕೋತಾನೆ ಇದ್ದೀನಿ. ವಿಡಿಯೋ ಅರ್ಧ ಎಡಿಟಿಂಗ್ ಮಾಡಿಟ್ಟಿದ್ದೀನಿ. ನೀವೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ಸ್ ಭಾಳ ಮಾಡ್ತಾ ಇದ್ದೀರಾ ಎಲ್ಲರೂ. ಭಾಳ ನನ್ನ ಕಡೆಯಿಂದ ನಿಮ್ಗೆ ಧನ್ಯವಾದ. ನೋಡಿ, ಇನ್ನು ಟೈಮ್ 7:30 ಆಗೈತಿ, ಇನ್ನೂ ಇವ್ರು ಬಂದಿಲ್ಲ. ಇಲ್ಲಿ ಸ್ವಲ್ಪ ಅತ್ಯಾಗ ಜನ ಬಾಯಿ ಹಚ್ಚಿ ಕೊಟ್ಟಿದ್ದೀನಿ. ಮರಾಠಿ ಇದೆ ಪಿಕ್ಚರ್ ನೋಡಿ. ಕಚ್ಚಾ ಶೇಂಗಾ ಇಷ್ಟ ಅದಾವ, ಮತ್ತು ಕಚ್ಚಾ ಶೇಂಗಾ ಮುಗ್ದಿದಾವ, ಎಷ್ಟು ಅದಾವ ಅಷ್ಟು ಹಾಕಿದ್ದೀನಿ. ಮತ್ತು ಹುರ್ದಿ ಶೇಂಗಾ ಸ್ವಲ್ಪ ಅದಾವ. ಮತ್ತು ಏನು ತಂದಿದಾರ ನೋಡಿ ಬಾ ಚಿನ್ನು ಇಲ್ಲಿ ಕೆಲಸ. ಆಮೇಲೆ ಅಪ್ಪುಂದು ಅಲ್ಟ್ರೇಷನ್ ಬಟ್ಟೆ ತೊಗೊಂಡು ಹೋಗಿದ್ದಾರೆ ಇವರು. ಅಪ್ಪುನು ಹೋದ ಇವ್ರ ಜೊತೆ, ಮತ್ತು ಇವ್ರು ಒಳಗಡೆ ಬರಲಿಲ್ಲ. ಅಜ್ಜಿ ನೋಡಿದ್ರೆ, ಮತ್ತೆ ಯಾಕೆ ಈಗ ಹೊಂಟಿ, ಏನು ಕೆಲಸ ಐತೆ ನಿಂದ, ಆಮೇಲೆ ಮತ್ತೆ ಡ್ಯೂಟಿ ಮುಗಿಸ್ಕೊಂಡು ಬಂದ್ಮೇಲೆ ಮತ್ತೇನು ಕೆಲಸ ಅದ ನಿಂದ, ಏನು ಮಾಡ್ತಿ ಈಗ, ಅದಾಯ್ತು ಇದಾಯ್ತು, ನೂರು ಪ್ರಶ್ನೆಗಳು ಕೇಳಿ. ಅದಕ್ಕೆ ಅಲ್ಲಿ ಟೇಲರ್ ಅದಾರಂತ, ಅದಕ್ಕೆ ಅಪ್ಪು ಮತ್ತು ಇವ್ರು ಹೋಗಿ ಅಲ್ಟ್ರೇಷನ್ ಕೊಟ್ಟು ಏನೇನು ಯಾವ್ಯಾವ ಸೈಜ್ ಬೇಕದು ಕೊಟ್ಟು ಬರ್ತಾರಂತ. ಅಷ್ಟೋ ತನಕ ನಾನು ನನ್ನೆಲ್ಲ ಕೆಲಸ ಮುಗಿಸ್ಕೊ.
ನಮ್ಮ ಮನೆಯವರಿಗೆ ಎಲ್ಲರಿಗೂ ಪಪ್ಪ ಅದು ಇಷ್ಟಪಟ್ಟು ತಿಂತಾರ. ಫಿಶ್ ಫ್ರೈ ಮಾಡ್ತಾ ಇದ್ದೀನಿ ನಾನು. ಗೊತ್ತಾ ಸಿಗ್ತಾ ಇದ್ದಾನ ನಮ್ಮ ಮಗ ಅಂತೇಳಿ. ಇವತ್ತೇನೋ ಕಟಿಂಗ್ ಏನೋ ಮಾಡಿ ಬೇರೆಯಿಂದ ಮಾಡಿಬಿಟ್ಟ ನೋಡಿ. ಶ್ರಾವಣ್ ಬಿಟ್ಟ ನೋಡಿ. ಅಪ್ಪು, ನಿನಗೆ ಹೆಂಗೆ ಅನ್ಸ್ತು?
ಚಲೋ ಅನ್ಸುತ್ತೆ.
ಚಲೋ ಆಗೈತ್ಲ? ಆಯಿತು, ಫಿಶ್ ಏನು ಬೇಡ ಅಲ್ಲ ನಿಂಗೆ?
ಬ್ಯಾಡ.
ಓಕೆ. ಪಪ್ಪ ಕೂತಾರ ಇಲ್ಲಿ. ಅಜ್ಜಿದ ವಾಕಿಂಗ್ ನಡ್ದದ. ಎಲ್ಲ ಔಷಧಿ ಅದು ಹಚ್ಕೊಂಡಾಯ್ತು ಗೋನಗ, ಬಾಡಿಗೆ ಎಲ್ಲ. ಈ ವಿಡಿಯೋ ಇವತ್ತು ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಊಟ ಕೊಡೋದದ, ಕೆಲಸಗಳು ಭಾಳ ಅದಾವ ನಂದು. ಈಗ ನನ್ನ ಕೆಲಸಗಳು ಭಾಳ ಇರ್ತಾವೆ ಬಿಡಿ ಯಾವಾಗಲೂ. ಅದೇನು ಕೆಲಸಕ್ಕೆ ನಂದು ಕೊನೆನೇ ಕೊನೆನೇ ಇಲ್ಲ, ಹಂಗೆ ಮಾಡ್ಕೋತಾ ಇರ್ತೀನಿ ಕೆಲಸ. ಎಷ್ಟು ಮಾಡಿದ್ರು ಮುಗಿಯೋದೇ ಇಲ್ಲ. ಈಗ ಎಲ್ಲರಿಗೂ ಊಟ ಕೊಡೋದದ, ಊಟ ಕೊಡ್ತೀನಿ. ಪಾಪ ನಾಳೆ ಹೋಗ್ತೀನಿ ಅನ್ನೋ ಥರ, ನೋಡೋಣ ಏನಾಗ್ತದೆ ನಾಳೆ. ಆಯಿತು, ಮತ್ತು ನಾ ಇಲ್ಲೇ ವಿಡಿಯೋ ಮುಗಿಸ್ತೀನಿ. ಮಾತಾಡ್ಸ್ಕೊಂಡು ಕೂತೆ ಅಂದ್ರೆ ಟೈಮ್ ಆಗ್ತದೆ. ಅತ್ತೆಗೆ ಊಟ ಕೊಡೋದ ಟೈಮ್ ಆಗೈತಿ ಈಗ. ಮತ್ತು ಎಲ್ಲರೂ ಗಣೇಶನ ವಿಡಿಯೋ ಬರ್ತಾ ಇದೆ, ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾನೆ ಅಪ್ಪು, ಎಷ್ಟು ಚಲೋ ಚಲೋ ವಿಡಿಯೋಸ್ ಆಗ್ತಾ ಇದಾವ. ನಾವು ಏನೇನು ಮಾಡಿದ್ದೀವಿ ಅಲ್ಲಿ ಗಣೇಶ್ ತೊಗೊಂಬಂದಾಗ ಭೀಮ್ಸ್ ಕಾಲೇಜ್ ಒಳಗೆ ಎಷ್ಟು ಜನ ಹುಡುಗರಿಗೆಲ್ಲ ನೋಡಂತಲೇ ಎಷ್ಟು ಖುಷಿ ಆಗತ್ತದ ನನಗೆ. ನೀವು ಆ ವಿಡಿಯೋ ಎಲ್ಲ ನೋಡ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಎಷ್ಟು ಜನ ಆದ್ರೂ ಇದೀರಿ, ಅಷ್ಟೆಲ್ಲ ಹುಡುಗರು ನೋಡೋರು ಮಾಡ್ರಿಪ್ಪ. ಆಮೇಲೆ ಕಮೆಂಟು ಮಾಡಿರಿ. ಎಷ್ಟು ಕಷ್ಟಪಟ್ಟು ಮಾಡಿದದ, ಅದೇನು ಈಸಿ ಅದ ಮಾಡೋದು? ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ.